व्यक्तित्व के वदमाडदे सोतरु वद माडदे तालमेनाद व्यक्तित्व के वीरतम मां हरिसुतिरु प्रीतियनो इरिसदिरु द्वेषवनो

ಖ್ಯಾತ ಕವಿಗಳು ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಮಿತ ಡಾಕ್ಟರ್ ಸುರೇಶ್ ನೆಗುಗಳವರ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಂಕು ವಾದವನ್ನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು ಆದರವಾದ ದಿಂ ಸೋಲುವುದು ವ್ಯಕ್ತಿತ್ವ ವಾದವನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು ಆದರವಾದ ದಿಂ ಸೋಲುವುದು ವ್ಯಕ್ತಿತ್ವ ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ ಖೇದದಲ್ಲಿ ಸೋತರು ವಾದ ಮಾಡದೆ ತಾಳ್ಮೆ ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ ಧನ್ಯವಾದಗಳು ಖ್ಯಾತ ಕವಿಗಳಾದ ಡಾಕ್ಟರ್ ಸುರೇಶ್ ನೆಗುಹುಳಿಯವರ ಇದರ ಎರಡನೇ ಪುಸ್ತಕ ವಾಚನದಲ್ಲಿ ಶ್ರೀನಿವಾಸ ಶಾನಭಾಗ ಇರಿಸದಿರು ದ್ವೇಷವನು ಹರಿಸುತ್ತಿರು ಪ್ರೀತಿಯನು ಕರುಣೆ ತುಂಬಿದರದೆಯ ತುಂಬಿಕೊಂಡು ಇರಿಸದಿರು ದ್ವೇಷವನು ಹರಿಸುತ್ತಿರು ಪ್ರೀತಿಯನು ಕರುಣೆ ತುಂಬಿದರದೆಯ ತುಂಬಿಕೊಂಡೋ ತೊರೆಯದಿರು ಸತ್ಯವನು ಮರೆಯದಿರು ನೀತಿಯನು ತೊರೆಯದಿರು ಸತ್ಯವನು ಮರೆಯದಿರು ನೀತಿಯನು ತರುವುದೊಳಿತನು ತಿಳಿಯೋ ಧೀರ ತಮ್ಮ ತರುವುದೊಳಿತನು ತಿಳಿಯೋ ಧೀರ ತಮ್ಮ ಧನ್ಯವಾದಗಳು ಖ್ಯಾತ ಕವಿಗಳು ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಮಿತ ಡಾಕ್ಟರ್ ಸುರೇಶ್ ನೆಗುಳಿಯವರ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ ಶ್ಯಾಮ್ ವಾದವನ್ನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು ಆದರವಾದ ದಿಂ ಸೋಲುವುದು ವ್ಯಕ್ತಿತ್ವ ವಾದವನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು ಆದರವಾದ ದಿಂ ಸೋಲುವುದು ವ್ಯಕ್ತಿತ್ವ ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ ಧನ್ಯವಾದಗಳು ಖ್ಯಾತ ಕವಿಗಳಾದ ಡಾಕ್ಟರ್ ಸುರೇಶ್ ನೆಗುಹುಳಿಯವರ ಇದರ ಎರಡನೇ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾಣಬಾಗ ಇರಿಸದಿರು ದ್ವೇಷವನು ಹರಿಸುತ್ತಿರು ಪ್ರೀತಿಯನು ಕರುಣೆ ತುಂಬಿದರದೆಯ ತುಂಬಿಕೊಂಡು ಇರಿಸದಿರು ದ್ವೇಷವನು ಹರಿಸುತ್ತಿರು ಪ್ರೀತಿಯನು ಕರುಣೆ ತುಂಬಿದರದೆಯ ತುಂಬಿಕೊಂಡೋ ತೊರೆಯದಿರು ಸತ್ಯವನು ಮರೆಯದಿರು ನೀತಿಯನು ತೊರೆಯದಿರು ಸತ್ಯವನು ಮರೆಯದಿರು ನೀತಿಯನು ತರುವುದೊಳಿತನು ತಿಳಿಯೋ ಧೀರ ತಮ್ಮ ತರುವುದೊಳಿತನು ತಿಳಿಯೋ ಧೀರ ತಮ್ಮ ಧನ್ಯವಾದಗಳು